ಈ ನಮ್ಮೂರು ಅಂತ ಯಾರಾದರೂ ಮರಣಿಸಿದಾಗ, ಸತ್ತಾಗ, ದೂರವಾದಾಗ ಅದನ್ನು ಹೇಗೆ ನೋಡಬೇಕು? ಇದಕ್ಕೆ ಬುದ್ಧನ ಕಥೆಯನ್ನು ಹೇಳ್ತಿದ್ರು ನಮ್ಮ ಗುರುಗಳು. ಒಂದು ಶ್ರಾವಸ್ತಿ ಅನ್ನೋ ಒಂದು ನಗರ, ಶ್ರಾವಸ್ತಿ ಅಂತ. ಆ ನಗರದಲ್ಲಿ ಒಬ್ಬ ವ್ಯಾಪಾರಸ್ಥ, ಶ್ರೀಮಂತ ವ್ಯಾಪಾರಸ್ಥ ಇದ್ದ. ಆ ವ್ಯಾಪಾರಸ್ಥನಿಗೆ ಒಬ್ಬಳು ಮಗಳಿದ್ಲು. ನೋಡಿ, ಈ ಕತೆ ನಾನು ನಿಮಗೆ ಹೇಳ್ತೀನಿ, ಅತಿ ದೊಡ್ಡ ಸತ್ಯವನ್ನು ನಿಮಗೆ ಪರಿಚಯ ಮಾಡಿಕೊಡುತ್ತೆ. ಗಮನ ಇಟ್ಟು ಕೇಳಿ. ಅಂದರೆ ಯಾರಾದರೂ ಸತ್ತಾಗ ನಮಗೆ ನಾವು ಹೇಗೆ ಸಮಾಧಾನ ಮಾಡಿಕೊಳ್ಳಬೇಕು ಅನ್ನೋದಕ್ಕೆ ಒಂದು ಕತೆ. ಇಲ್ಲಾಂದರೆ ಎಷ್ಟೋ ಸಾರಿ ನೋಡಿದ್ದೀರಲ್ಲ, ಮಗ ಸತ್ತ, ಗಂಡ ಸತ್ತ, ಇನ್ಯಾರು ಸತ್ತ ಅಂದುಕೊಂಡು ಅದರಲ್ಲಿ ಕೊರಗಿ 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 ಇವ್ರ ಜೀವನವೂ ಕೂಡ ಹಾಗೆ ಮಣ್ಣಾಗಿ ಹೋಗ್ಬಿಡುತ್ತೆ. ಅದು ನಾನು ಹೇಳಿದಷ್ಟು ಸುಲಭ ಅಲ್ಲ. ಆದರೂ ಮನುಷ್ಯರಾಗಿ ನಾವು ನಮ್ಮನ್ನು ನಾವು ಸಮಾಧಾನ ಮಾಡಿಕೊಳ್ಳೋದಿಕ್ಕೆ ಆ ತತ್ವಗಳ ಮೊರೆ ಹೋಗಬೇಕು, ಸತ್ಯದ ಮೊರೆ ಹೋಗಬೇಕು. ಹೀಗೆ ಶ್ರಾವಸ್ತಿ ಅನ್ನೋ ನಗರ, ಅಲ್ಲಿ ಒಬ್ಬ ವ್ಯಾಪಾರಸ್ಥ, ಆ ವ್ಯಾಪಾರಸ್ಥನಿಗೆ ಏಕಮಾತ್ರ ಪುತ್ರಿ. ಏನು ಬಹಳ ಸುಂದರವಾಗಿದ್ಲಪ್ಪ, ಬಹಳ ಶ್ರೀಮಂತ ಆತ. ಆತನಿಗೊಬ್ಳು ಮಗಳಿದ್ಲು. ಆ ಮಗಳು ನೋಡಿ, ವಯಸ್ಸಿನ ಪರಿಣಾಮ, ಯೌವನದ ಪ್ರಮಾದ, ಆ ಮನೆಯ ವಾಚ್ಮ್ಯಾನ್ ಜೊತೆ ಪ್ರೀತಿ ಶುರುವಾಯಿತು. ಆ ಮನೆಯ ಕಾವಲುಗಾರ, ಯಾಕಂದರೆ ವ್ಯಾಪಾರಸ್ಥ, ದೊಡ್ಡ ಶ್ರೀಮಂತ, ದೊಡ್ಡ ಮನೆ ಕಟ್ಟಿದ್ದ, ಆ ಮನೆಗೊಬ್ಬ ವಾಚ್ಮ್ಯಾನ್ ಅನ್ನಿಟ್ಟಿದ್ದ. ಆ ವಾಚ್ಮ್ಯಾನ್ ಜೊತೆ ಆ ಆ ದೊಡ್ಡ ಶ್ರೀಮಂತನ ಏಕಮೇವ ಪುತ್ರಿ ಪುತ್ರಿ ಅಥವಾ ಏಕಮಾತ್ರ ಪುತ್ರಿ, ಅವಳಿಗೆ ವಾಚ್ಮ್ಯಾನ್ ಜೊತೆ ಪ್ರೀತಿ ಆಯಿತು. ಹೀಗೆ ಮಗಳು ದೊಡ್ಡವಳಾದ್ಲು, ಅವಳಿಗೊಂದು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಬೇಕು ಅಂತ ಒಂದು ಶ್ರೀಮಂತ ಮನೆಯ ಹುಡುಗನನ್ನು ಆ ತಂದೆ ನೋಡಿ ಇನ್ನೇನು ಮದುವೆ ಮಾಡಬೇಕು, ಮಾತುಕತೆ ಆಗಬೇಕು ಅನ್ನೋದು ಈ ಹುಡುಗಿಗೆ ತಿಳಿತು. ಓ, ನಮ್ಮಪ್ಪ ನನಗೂ ಗಂಡು ನೋಡ್ತಿದ್ದಾರೆ, ಬಿಟ್ಟರೆ ಮದುವೆ ಮಾಡಿಬಿಡ್ತಾರೆ. ಇಲ್ಲಿ ಪ್ರೀತಿ ಬೇರೆ ಶುರುವಾಗಿತ್ತಲ್ಲ ಈ ವಾಚ್ಮ್ಯಾನ್ ಜೊತೆ. ಹೀಗೆ ಅಪ್ಪ ಬೇರೆ ಅಥವಾ ಮದುವೆ ಮಾಡ್ಲಿಕ್ಕೆ ಗಂಡು ಹುಡುಕ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಈ ವಾಚ್ಮ್ಯಾನು ಮತ್ತು ಆ ಶ್ರೀಮಂತರ ಮನೆಯ ಹುಡುಗಿ ಅವರಿಬ್ಬರೂ ಕೂಡ ಊರು ಖಾಲಿ ಮಾಡಿಬಿಟ್ರು. ನೋಡಿ, ಎಂತಹ ಪ್ರೀ ಪ್ರೀತಿ ಮಾತಿದು, ಅಥವಾ ಎಂಥ ಪ್ರೀತಿ ಕತೆ. ಊರು ಖಾಲಿ ಮಾಡಿದ್ರು, ಬಹಳ ದೂರ, ಬಹಳ ದೂರ. ಆ ಶ್ರೀಮಂತ ಎಷ್ಟು ಹುಡುಕಿದ್ರೂ ಸಿಗಬಾರ್ದು ಅಷ್ಟು ದೂರ, ಬಹಳ ಹಿಂದೆ, ನೂರಾರು ವರ್ಷಗಳ ಹಿಂದಿನ ಕತೆ ಇದು. ಆ ವಾಚ್ಮ್ಯಾನನ್ನು ಅಥವಾ ಆ ವಾಚ್ಮ್ಯಾನ್ ಹುಡುಗನ ಜೊತೆ ಆ ಶ್ರೀಮಂತ ವ್ಯಾಪಾರಸ್ಥನ ಮಗಳು ಊರು ಬಿಟ್ಲು. ಬಹಳ ಸಾವಿರಾರು ಕಿಲೋಮೀಟ್ರ್ ಅಥವಾ ನೂರಾರು ಕಿಲೋಮೀಟ್ರ್ ದೂರ ಹೋಗಿ ಅಲ್ಲೊಂದು ಕಾಡಿನ ಪಕ್ಕ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ನೆಲೆಗೊಂಡ್ರು. ಅವಾಗೆಲ್ಲ ಜನಸಂಖ್ಯೆ ಕಡಿಮೆ, ಭೂಮಿ ಬಿದ್ದಿತ್ತು, ಯಾರು ಯಾವುದನ್ನು ಬೇಕಾದರೂ ಉಳ್ಕೊಳ್ಬೋದು.
ಆ ಕಾಡಿನ ಪಕ್ಕ ಇದ್ದಂಥ ಒಂದು ಹಳ್ಳಿಯಲ್ಲಿ ಹೋಗಿ ವಾಸ ಮಾಡಿದ್ರು. ಆ ಹಳ್ಳಿಯಲ್ಲಿ ಒಂದು ಮನೆ ಕಟ್ಟಿಕೊಂಡ್ರು, ಪುಟ್ಟ ಮನೆ. ಅಲ್ಲಿ ಈತ ಕಾಡಿಗೆ ಹೋಗಿ ಸೌದೆಯನ್ನು ತರ್ತಿದ್ದ, ಅದನ್ನು ಮಾರ್ತಿದ್ದ. ಅದರಿಂದ ಬಂದ ಆದಾಯದಲ್ಲಿ ಮನೆಗೆ ದಿನಸಿಯನ್ನು ತಂದು ಕೊಡ್ತಾ ಇದ್ದ. ಅದನ್ನು ಬಳಸ್ಕೊಂಡು ಆಕೆ ಅಡುಗೆ ಮಾಡ್ತಿದ್ಲು. ಹೀಗೆ ನಡೀತಾ ಇತ್ತು. ಮದುವೆ ಆಗಿ ಒಂದು ವರ್ಷ ಎರಡು ವರ್ಷ ಆಯಿತು. ಆಕೆ ಗರ್ಭವತಿ ಆದ್ಲು. ಮಗು ಹುಟ್ಟುವ ದಿನಗಳು ಅತಿ ಕಡಿಮೆ ಇದ್ದು, ಅಂದರೆ ಇನ್ನೇನು ಮಗು ಹುಟ್ಟೋದಿತ್ತು. ಆಗ ಈ ಗರ್ಭಿಣಿ ಬಯಕೆ ಅನ್ನೋ ಹಾಗೆ, ಅಯ್ಯೋ ನನ್ನ ತವರು ಮನೆಯವರು ಯಾರೂ ಇಲ್ವಲ್ಲಪ್ಪ ಅಂತ ಅನ್ನಿಸ್ತು ಈ ಹೆಣ್ಮಗಳಿಗೆ. ಅಯ್ಯೋ ರೀ, ನಾನು ನನ್ನ ತಾಯಿ ಮನೆಗೆ ಹೋಗ್ತೀನಿ ರೀ, ಈಗ ಮಗುವಾಗಿದೆ ಅಂದರೆ ಅವರು ಕ್ಷಮಿಸ್ತಾರೆ, ಬಂದ್ರಿ ಹೋಗೋಣ ಅಂದರು. ಏ ಬೇಡ, ಆಮೇಲೆ ನಮ್ಮನ್ನು ನಿನ್ನನ್ನು ಕೊಂದು ಬಿಡ್ತಾರಷ್ಟೇ. ಇಲ್ಲ ರೀ, ಹಾಗೇನು ಮಾಡಲ್ಲ, ನೀವು ಹೊರಡಿ ಅಂತ ಹೊರಡಿಸ್ಕೊಂಡು ಆ ಹೆಣ್ಮಗಳು, ಅಂದರೆ ಆ ಗರ್ಭವತಿ ಹೆಣ್ಮಗಳು ಮತ್ತು ಗಂಡ ಇಬ್ಬರು ಕೂಡ ಪ್ರಯಾಣ ಮಾಡಿದ್ರು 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 ಭಾಳ ನೂರಾರು ಕಿಲೋಮೀಟ್ರು. ಆದರೆ ಆ ರಸ್ತೆ ಅಥವಾ ಆ ಪ್ರಯಾಣದ ಮಧ್ಯಭಾಗದಲ್ಲಿದ್ದಾಗ ಅವಳಿಗೆ ಭಯಂಕರ ಹೆರಿಗೆ ನೋವು ಶುರುವಾಯಿತು. ಅಲ್ಲಿ ಹೆರಿಗೆ ಆಯಿತು ಅನ್ನುವಷ್ಟು ಪರಿಸ್ಥಿತಿ ಬಂದಾಗ ಆಯಿತು, ಈತ ಮೊದಲೇ ಕಾಡಲ್ಲಿದ್ದವನು ಅಥವಾ ಕಾಡಲ್ಲಿ ಹೋಗಿ ಸೌದೆಯನ್ನು ಕಡ್ಕೊಂಡು ಬರ್ತಿದ್ದವನು, ಈಗ ಹೆಂಡತಿಗೆ ಸುಲಭವಾಗಿ ಪ್ರಸವ ಆಗಲಿಕ್ಕೆ ಅಥವಾ ಹೆರಿಗೆ ಆಗಲಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಲ್ಲ ಅಂತ ಅಲ್ಲಿ ಒಂದಷ್ಟು ಸೊಪ್ಪು ಸದೆಯನ್ನು ಕಿತ್ತು ಒಂದು ಹಾಸಿಗೆ ಮಾಡಿ ಅಲ್ಲೇ ಒಂದು ಮಗು ಆಯಿತು, ಗಂಡು ಮಗು. ಸರಿ, ಗಂಡು ಮಗು ಆಯಿತು, ಬೇಡ ತವ್ರ ಮನೆಗೇನು ಬೇಡ, ಮತ್ತೆ ಬಂದ್ರಿ ಹೋಗೋಣ ನಮ್ಮನೆಗೆ ಅಂತ ಮತ್ತೆ ವಾಪಸ್ ಬಂದರು. ಸರಿ, ಹೀಗೆ ನಡೀತಾ ಇತ್ತು. ಇನ್ನೊಂದು ವರ್ಷ ಆದ ಮೇಲೆ ಇನ್ನೊಮ್ಮೆ ಗರ್ಭಿಣಿ ಆದ್ಲು. ಈ ಸತಿನೂ ಮತ್ತೆ ಅನ್ನಿಸ್ತು, ಕಳೆದ ಬಾರಿ ಅಂತೂ ಹೋಗ್ಲಿಕ್ಕಾಗಲಿಲ್ಲ, ಈ ಸತಿ ಅಂತೂ ನನ್ನ ತಂದೆ ಮನೆಗೆ ತಾಯಿ ಮನೆಗೆ ಹೋಗಲೇಬೇಕು ಅಂತ ಹೊರಡಿಸ್ಕೊಂಡು ಮತ್ತೆ ಹೊರಟರು. ನೋಡಿ, ಮತ್ತೆ ಹಣೆ ಬರ, ಅರ್ಧ ದಾರಿಗೆ ಹೋಗೋ ಮತ್ತೆ ಹೆರಿಗೆ ನೋವು ಸ್ಟಾರ್ಟ್ ಆಯಿತು. ಈ ಬಾರಿನೂ ಕೂಡ ಆತ ಹೋದ. ಅಲ್ಲಿ ಸೊಪ್ಪು ಸೆದೆ ಅಥವಾ ಯಾವುದೋ ಸೊಪ್ಪನ್ನು ಕೀಳಿ, ಅಂದರೆ ಅದನ್ನು ಕಿತ್ತು ಹೆಂಡತಿಗೆ ಹಾಸಿಗೆ ಮಾಡಿ ಅಲ್ಲಿ ಹೆರಿಗೆ ಆಗಬೇಕು ಅಂತ ಈತ ಯಾವುದೋ ಸೊಪ್ಪು ಕೀಳಲಿಕ್ಕೆ ಹೋದ. ಅಲ್ಲಿ ವಿಷ ಸರ್ಪ ಕಚ್ಚಿ ಅಲ್ಲೇ ಸತ್ತೇ ಹೋದ ಅವನು. ಈ ಕಡೆ ಒಂದು ವರ್ಷದ ಮಗು ಇದೆ, ಅಲ್ಲೇ ತಾಯಿ ಪಕ್ಕದಲ್ಲೇ ಕೂತಿದೆ. ಗಂಡ ಸೊಪ್ಪು ತರ್ತೀನಿ ಅಂತ ಹೋದವನು ಹಾವು ಕಡಿದು ಸತ್ತು ಹೋದ. ಜೋರಾಗಿ ಮಳೆ ಬರ್ಲಿಕ್ಕೆ ಶುರುವಾಯಿತು. ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು. ಜೋರಾಗಿ ಮಳೆ ಬರ್ಲಿಕ್ಕೆ ಶುರುವಾಯಿತು. ಅಯ್ಯೋ ಹೆರಿಗೆ ನೋವು ಅಂತ ಒದ್ದಾಡ್ತಿದ್ದಾಳೆ, ಯಾರೂ ಇಲ್ಲ. ಗಂಡ ಸೊಪ್ಪು ತರ್ಲಿಕ್ಕೆ ಹೋದವನು ಅಥವಾ ಏನೋ ಒಂದು ಸೊಪ್ಪು ಸೆದೆ ಕಿತ್ಕೊಂಡು ಬಂದು ಹೆಂಡತಿಗೆ ಹಾಸಿಗೆ ಮಾಡಿ ಅಲ್ಲಿ ಮಲಗಿಸೋಣ ಅಂತ ಹೋದವನು ಅಲ್ಲಿ ಹಾವು ಕಡಿದು ಸತ್ತು ಹೋದ. ಹಾಗೋ ಹೀಗೋ ದೈವ ಇಚ್ಛೆ, ಹೆರಿಗೆ ಆಯಿತು.
ಆಮೇಲೆ ಎದ್ದು ನೋಡ್ತಾಳೆ, ಗಂಡ ಸತ್ತು ಬಿದ್ದಿದ್ದಾನೆ. ಈ ಕಡೆ ಒಂದು ವರ್ಷದ ಮಗು, ಇನ್ನು ಆಗಿನ್ನೂ ಹುಟ್ಟಿರುವ ಒಂದು ಮಗು ಅಳ್ತಾ ಇದೆ, ಮೈ ಜ್ವರ ಉರಿತ, ಬೆಂಕಿ ಉರಿದಂಗೆ ಉರಿತಾ ಇದೆ ಜ್ವರ, ಜೋರಾಗಿ ಮಳೆ ಬರ್ತಾ ಇದೆ. ಅಯ್ಯೋ ಭಗವಂತ ಎಂಥ ಕಷ್ಟ ಕೊಟ್ಟಪ್ಪ ಅಂದ್ಕೊಂಡು ಆ ಒಂದು ವರ್ಷದ ಮಗುವನ್ನು ಕರ್ಕೊಂಡು, ಆಗಿನ್ನೂ ಹುಟ್ಟಿದ ಮಗುವನ್ನು ಕರ್ಕೊಂಡು ತಾಯಿ ಮನೆಗೆ ಬರ್ ಬಂದು ಬರೋಕೆ ಬರ್ತಾಳೆ. ಆ ತಾಯಿ ಮನೆಗೆ ಬರುವಂತಹ ದಾರಿಯಲ್ಲಿ ಒಂದು ನದಿ ಅಡ್ಡ ಸಿಗುತ್ತೆ. ಆ ನದಿಯನ್ನು ದಾಟಿ ಆ ಕಡೆ ಹೋಗಬೇಕು. ಅಂದರೆ ರಾತ್ರಿ ಜೋರು ಮಳೆ ಇದ್ದಿದ್ದರಿಂದ ಸ್ವಲ್ಪ ಚಿಕ್ಕ ನದಿನೇ, ಬಟ್ ಹರಿತಾ ಇದೆ. ಏನಪ್ಪ ಮಾಡೋದೀಗ, ಎರಡು ಮಗುವನ್ನು ಒಮ್ಮೆಲೆ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ ಅಂತ ಹೇಳಿ ಈಕೆ ಏನು ಮಾಡಿದ್ಲು, ಆ ಒಂದು ವರ್ಷದ ದೊಡ್ಡ ಮಗು, ಅಂದರೆ ಮೊದಲನೇ ಮಗು ಇತ್ತಲ್ಲ, ಅದನ್ನು ಅಲ್ಲೇ ಕೂರಿಸಿದ್ಲು ಆ ನದಿಯ ದಡದಲ್ಲಿ. ಈ ಪುಟ್ಟ ಮಗು, ಆಗಿನ್ನೂ ಹುಟ್ಟಿದ ಮಗು ಇತ್ತಲ್ಲ, ಅದನ್ನು ಎತ್ಕೊಂಡು ಆ ನದಿಯಲ್ಲಿ ಹಾಗೇ ಈಜುತ್ತಾ ಅಥವಾ ನಡ್ಕೊಂಡು ಹೇಗೋ ಆ ಚಿಕ್ಕದಾಗಿ ಪ್ರವಾಹ ಇತ್ತು, ಆದರೂ ಕೂಡ ಆ ಮಗುವನ್ನು ಕರ್ಕೊಂಡು ಆ ಕಡೆ ದಡಕ್ಕೆ ಹೋಗಿ ಆ ಮಗುವನ್ನು ಅಲ್ಲಿ ಕೂರಿಸಿ, ಇಲ್ಲಿ ಇನ್ನೊಂದು ಮಗು ಬಿಟ್ಟು ಹೋಗಿದ್ಲಲ್ಲ ಅದನ್ನು ಕರ್ಕೊಂಡು ಹೋಗೋಣ ಅಂತ ಮತ್ತು ವಾಪಸ್ ಅರ್ಧಕ್ಕೆ ಬಂದಿದ್ಲು. ಒಂದು ದೊಡ್ಡ ಗಾತ್ರದ ಹದ್ದು ಅಲ್ಲಿ ಪುಟ್ಟ ಮಗುವನ್ನು, ಆಗಿನ್ನೂ ಹುಟ್ಟಿದ ಮಗುವನ್ನು ಅಲ್ಲಿ ಇಟ್ಟು ಬಂದಿದ್ಲಲ್ಲ, ಅದನ್ನು ಹದ್ದು ಹೊತ್ಕೊಂಡು ಹೋಗ್ಲಿಕ್ಕೆ ಶುರು ಆಗ್ಬಿಡ್ತು. ಹೊತ್ಕೊಂಡು ಹೋಗ್ತಾ ಇದೆ. ಅಯ್ಯೋ ಎತ್ಕರ್ಲು ಜೋರಾಗಿ ಕೈ ತೋರಿ ಅಯ್ಯೋ ನನ್ನ ಮಗು ಅಂತ ಕೂಗ್ತಾಳೆ. ಆ ಕೈ ತೋರಿದ್ದೇ ತಡ, ಈ ಕಡೆ ಕೂತಿತ್ತಲ್ಲ ಒಂದು ವರ್ಷದ ಮಗು, ಅಯ್ಯೋ ನಮ್ಮಮ್ಮ ನನ್ನನ್ನು ಕರೀತಿರ್ಬೋದು ಅಂತ ನೀರಿಗೆ ಇಳಿದು ಬಿಡುತ್ತೆ, ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ಬಿಡುತ್ತೆ. ಈ ತಾಯಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆಗಿನ್ನೂ ಹುಟ್ಟಿದ ಮಗುನ ಹದ್ದೊತ್ಕೊಂಡು ಹೋಯ್ತು, ಈ ಮಗು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಯ್ತು. ಅಯ್ಯೋ ನನ್ನ ಹಣೆ ಬರವೇ ಸರಿಯಿಲ್ಲ ಅಂದ್ಕೊಂಡು ಆಕೆ ತಾಯಿ ಮನೆಗೆ ಬರ್ತಾಳೆ. ಆ ತಾಯಿ ಮನೆ ಮುಂದೆ ಶ್ರೀಮಂತರ ಮನೆ, ದೊಡ್ಡ ಮನೆ ಇತ್ತು, ಕಾಣ್ತಾ ಇಲ್ಲ. ಅಲ್ಲಿ ತುಂಬ ಜನ ಸೇರಿಬಿಟ್ಟಿದ್ದಾರೆ. ಏನಾಯಿತು ಅಂತ ಕೇಳ್ತಾಳೆ. ಅಯ್ಯೋ ರಾತ್ರಿ ಜೋರು ಮಳೆ ಬಂದು ಮನೆ ಬಿದ್ದು ಹೋಗಿ ನಿನ್ನ ವಂಶ ಅಥವಾ ನಿಮ್ಮ ಕುಟುಂಬದವರೆಲ್ಲ ಸತ್ತೋಗಿದ್ದಾರೆ ಅಂದರು. ಅಯ್ಯೋ ಭಗವಂತ, ಎಷ್ಟು ಕಷ್ಟ. ಅಲ್ಲಿ ಗಂಡ ಹಾವು ಕಡಿದು ಸತ್ತೋದ, ಸರ್ಪ ಕಡಿದು ಸತ್ತೋದ. ಒಂದು ಮಗುನ ಹದ್ದೊತ್ಕೊಂಡಾಯಿತು, ಇನ್ನೊಂದು ಮಗುನ ನೀರಲ್ಲಿ ಪ್ರವಾಹದಲ್ಲಿ ಕುಚ್ಕೊಂಡು ಹೋಯಿತು. ಈಗ ತಾಯಿ ಮನೆಯೇನೂ ಇಲ್ಲ, ಅವರು ಮನೆ ಬಿದ್ದು ಸತ್ತು ಹೋಗಿದ್ದಾರೆ. ಹುಚ್ಚಿ ಆದ್ಲು, ಅಯ್ಯೋ ಕೂಗಾಡ್ಲಿಕ್ಕೆ ಶುರುವಾದ್ಲು, ಬಟ್ಟೆ ಎಲ್ಲ ಹರ್ಕೊಳ್ಳೋಕೆ ಶುರು ಮಾಡಿದ್ಲು, ನಗ್ನ ಆಗ್ಬಿಟ್ಲು. ಯಾಕಂದರೆ ನಿರಂತರ ಸಾವುಗಳು, ಗಂಡನ ಸಾವು, ಮೊದಲನೇ ಮಗು ಗಂಡ ಸರ್ಪ ಕಡ್ದು ಸತ್ತೋದ, ಒಂದು ಮಗು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಯ್ತು, ಇನ್ನೊಂದು ಮಗು ಹದ್ದೊತ್ಕೊಂಡು ಹೋಯ್ತು, ತವರು ಮನೆಯವರು ಮನೆ ಬಿದ್ದು ಸತ್ತೋಗಿದ್ದಾರೆ. ಅಂದ್ರೆ ಇಷ್ಟು ಸಾವನ್ನು ಹೆಂಗೆ ತಡ್ಕೊಳ್ಬೇಕು ಆ ಜೀವ?
ಒದ್ದಾಡ್ಲಿಕ್ಕೆ ಶುರು ಮಾಡಿದ್ಲು. ಜನ ಹುಚ್ಚಿ ಅಂದ್ರು, ಕಲ್ ತಗೊಂಡು ಹೊಡೆಯೋಕೆ ಶುರು ಮಾಡಿದ್ರು. ಅದೇ ಸಮಯಕ್ಕೆ ಭಗವಾನ್ ಬುದ್ಧರು ಬಂದರು. ಅಯ್ಯೋ ಕರುಣಾಮಯಿ ಭಗವಾನ್ ಬುದ್ಧರು ಬಂದು ಆಕೆಯನ್ನ ಕರುಣೆಯಿಂದ ನೋಡಿದ್ರು. ಬಾರವ ನನ್ನ ಜೊತೆ ಬಾ ಅಂತ ಆಶ್ರಮಕ್ಕೆ ಕರ್ಕೊಂಡು ಹೋದ್ರು. ಯಾಕಂದ್ರೆ ಜನ ಎಲ್ಲ ಹುಚ್ಚಿ ಅಂತ ಕಲ್ಲಲ್ಲಿ ಹೊಡಿತಾ ಇದ್ರು. ಎಷ್ಟು ಸಮಾಧಾನ ಹೇಳಿದ್ರು ಅಂದರೆ ಅಷ್ಟೊಂದು ತನ್ನವರ ಸಾವನ್ನು ನೋಡಿದ ಆ ಹೆಣ್ಣು ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ಲು. ಭಗವಾನ್ ಬುದ್ಧರು ಆಶ್ರಮಕ್ಕೆ ಕರ್ಕೊಂಡೋಗಿ ಆಕೆಯ ಹಾರೈಕೆ ಮಾಡಿದ್ರು. ಆಕೆಗೆ ಸ್ವಲ್ಪ ಮೊದಲಿನ ಸ್ಥಿತಿಗೆ ಬರೋದಕ್ಕೆ ಸಹಾಯ ಮಾಡಿದ್ರು. ಹೀಗೆ ಒಂದು ದಿನ ಆ ಹೆಣ್ಮಗಳು ಆಶ್ರಮದಲ್ಲಿ ತನ್ನ ಕಾಲು ತೊಳ್ಕೊಡ್ತಾ ಇರ್ತಾಳೆ. ಏನು ನಾವು ಎಂ ಕಾಲಿಗೆ ನೀರು ಹಾಕೊಳ್ತೀವಲ್ಲ, ಹಾಗೆ ಕಾಲು ತೊಳ್ಕೊಳ್ತಿರ್ಬೇಕಾದ್ರೆ ಆ ಕಾಲು ತೊಳೆದ ನೀರು ಸ್ವಲ್ಪ ದೂರ ಮುಂದೆ ಹೋಗಿ ಇಂಗಿ ಹೋಯ್ತಂತೆ. ಅವಳು ಅದನ್ನೇ ನೋಡ್ತಾ ಇದ್ಲು. ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಬೇಕು, ಈ ಈ ಈ ವಿಚಾರವನ್ನು ಸರಿಯಾಗಿ ಕೇಳಿಸ್ಕೊಳ್ಬೇಕು. ಕಾಲು ತೊಳೆದ ನೀರು ಹಂಗೆ ಕಾಲು ತೊಳೆದು ಆಮೇಲೆ ಆ ನೀರು ಸ್ವಲ್ಪ ಹಾಗೆ ಮುಂದೆ ಹೋಗಿ ಇಂಗಿ ಹೋಯಿತು. ಇನ್ನೊಂಚೂರು ಜಾಸ್ತಿ ನೀರು ಬಿಟ್ಲು. ಈ ಬಾರಿ ಇನ್ನೊಂಚೂರು ಮುಂದೆ ಹೋಗಿ ಇಂಗಿ ಹೋಯಿತು. ಇನ್ನೊಂಚೂರು ಜಾಸ್ತಿ ನೀರು ಬಿಟ್ಲು. ಮೊದಲಿಗಿಂತ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನೀರು ಹೆಂಗೆ ಹೋಯಿತು. ಅವಳಿಗಲ್ಲಿ ಜ್ಞಾನೋದಯವೇ ಆಗೋಯಿತು. ಅದು ಹೇಗಂದರೆ ಅವಳಿಗೆ ಒಂದು ಸತ್ಯ ಅರ್ಥ ಆಯಿತು. ಮೊದಲನೇ ಬಾರಿ ನೀರು ಹಾಕೊಂಡಾಗ ಅಥವಾ ಕಾಲಿಗೆ ನೀರು ಹಾಕೊಂಡ್ಲಲ್ಲ, ಆ ನೀರು ಸ್ವಲ್ಪ ದೂರ ಹೋಗಿ ಇಂಗಿ ಹೋಯಿತು. ಅಂದ್ರೆ ಅದರ ಅರ್ಥ ಕೆಲವರು ಬಾಲ್ಯದಲ್ಲೇ ಸತ್ತು ಹೋಗ್ತಾರೆ ನನ್ನ ಮಕ್ಕಳ ಥರ. ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಇದ್ಲು, ಅದು ಇನ್ನೊಂಚೂರು ಮೊದಲಿಗಿಂತ ಒಂಚೂರು ಮುಂದೆ ಹೋಗಿ ಅಲ್ಲಿ ಹೆಂಗೋಯ್ತು. ಅಂದ್ರೆ ಅದರ ಅರ್ಥ ಕೆಲವರು ಮಧ್ಯ ವಯಸ್ಸಿಗೆ ಬಂದು ಸತ್ತು ಹೋಗ್ತಾರೆ ನನ್ನ ಗಂಡನ ಥರ. ಇನ್ನೊಂಚೂರು ಜಾಸ್ತಿ ನೀರು ಇದ್ಲು, ಅದು ಕೂಡ ಅಷ್ಟು ದೂರ ಬಂತು, ಅದು ಹಿಂಗೋಯ್ತು. ಅಂದ್ರೆ ಅದರ ಅರ್ಥ ಕೆಲವೊಬ್ಬರು ವಯಸ್ಸಾಗಿ ಸತ್ತು ಹೋಗ್ತಾರೆ. ಅಂದರೆ ಕೆಲವೊಬ್ಬರು ಬಾಲ್ಯದಲ್ಲೇ ಸತ್ತು ಹೋಗ್ತಾರೆ, ಕೆಲವೊಬ್ಬರು ಮಧ್ಯ ವಯಸ್ಸಿಗೆ ಬಂದು ಸತ್ತು ಹೋಗ್ತಾರೆ, ಇನ್ನು ಕೆಲವೊಬ್ಬರು ಆಯಸ್ಸು ಮುಗಿದು ವಯಸ್ಸಾದ ಮೇಲೆ ಸತ್ತು ಹೋಗ್ತಾರೆ. ಅಂದರೆ ಯಾರೂ ಬದುಕಲ್ಲ ಅಂತ ಅವಳಿಗೆ ಅರ್ಥವಾಯಿತು. ಕೆಲವೊಬ್ಬರು ಬಾಲ್ಯದಲ್ಲಿ, ಕೆಲವೊಬ್ಬರು ಮಧ್ಯದಲ್ಲಿ, ಕೆಲವೊಬ್ಬರು ಕೊನೆಯಲ್ಲಿ, ಒಟ್ನಾಗ ಸಾಯೋದು ಹೌದು ಅಂತ ಅವಳಿಗೆ ಅರ್ಥವಾಯಿತು. ಆಗ ಬುದ್ಧ ಭಗವಾನರು ಅಲ್ಲಿಗೆ ಬಂದರು. ಹೌದವ್ವ, ನೀನೇನು ಯೋಚನೆ ಮಾಡ್ತಿದೀಯಲ್ಲ ಅದೇ ಸತ್ಯ. ಈ ಸತ್ಯವನ್ನು ತಿಳಿದು ಕೆಲ ದಿನಗಳ ಮಾತ್ರ ಬದುಕಿದ್ರೂ ಅದು ಶ್ರೇಷ್ಠ. ಈ ಸತ್ಯವನ್ನು ಮರೆತು ನೂರು ವರ್ಷ ಬದುಕು ಬದುಕಿದ್ರೂ ಅದಕ್ಕೆ ಅರ್ಥವಿಲ್ಲ.
ಎಷ್ಟು ಚೆನ್ನಾಗಿದೆ ಅಲ್ವಾ? ಕೆಲವೊಬ್ಬರು ಬಾಲ್ಯದಲ್ಲಿ ಸಾಯ್ತಾರೆ, ಕೆಲವೊಬ್ಬರು ಯೌವನಕ್ಕೆ ಅಥವಾ ಅರ್ಧ ವಯಸ್ಸಿಗೆ ಬಂದು ಸಾಯ್ತಾರೆ, ಇನ್ನು ಕೆಲವೊಬ್ಬರು ವಯಸ್ಸಾದ ಮೇಲೆ ಸಾಯ್ತಾರೆ. ಸ್ವಲ್ಪ ಕೆಲವೊಬ್ಬರು ಮೊದಲು, ಕೆಲವೊಬ್ಬರು ಆನಂತರ, ಇನ್ನು ಕೆಲವೊಬ್ಬರು ಅದಾದ ಮೇಲೆ. ಒಟ್ನಾಗ ಸಾಯೋದಂತೂ ಹೌದು ಅನ್ನೋ ಸತ್ಯ ಅರ್ಥ ಆದಾಗ ಅವಳು ತನ್ನವರಿಗೋಸ್ಕರ ಅಳುವುದನ್ನು ನಿಲ್ಲಿಸಿದ್ಲು. ನನ್ನ ಗಂಡ ಒಂಚೂರು ಬೇಗ ಹೋಗಿದ್ದಾರೆ, ನನ್ನ ತಂದೆ ತಾಯಿ ಒಂಚೂರು ಬೇಗ ಹೋಗಿದ್ದಾರೆ, ನನ್ನ ಹುಟ್ಟಿದ ಮಕ್ಕಳು ಒಂಚೂರು ಬೇಗ ಹೋಗಿದ್ದಾರೆ, ಎಂದೋ ಮುಂದೋ ನಾನು ಒಂದು ನಾನು ಒಂದು ದಿವಸ ಒಂಚೂರು ತಡವಾಗಾದರೂ ನಾನು ಹೋಗೋದೆ ಅಂತ ಅವಳಿಗೆ ಅರ್ಥವಾಯಿತು. ನೋಡಿ, ನಾವೆಲ್ಲ ಯಾವುದೋ ಯಶಸ್ಸು ಬಂದು, ಯಾವುದೋ ಹಣ ಬಂದು, ಯಾವುದೋ ಒಂದು ಚಿಕ್ಕ ನಾವು ಅಂದ್ಕೊಂಡ ಕೆಲಸ ಆದಾಗ ಅಯ್ಯೋ ನಮಗೆ ಸಾವೇ ಇಲ್ಲ ಅನ್ನೋ ರೇಂಜಿಗೆ ಬದುಕ್ತೀವಿ. ಆದರೆ ಈ ಕತೆ ಹೇಳ್ತಾ ಇದೆ, ನೀವೇನು ಯಶಸ್ಸು ಗಳಿಸಿ, ನೀವು ದೊಡ್ಡ ವ್ಯಾಪಾರಸ್ಥರಾಗಿ, ನೀವು ದೊಡ್ಡ ಕೋಟ್ಯಾಧಿಪತಿಗಳಾಗಿ, ರಾಜಕಾರಣಿಗಳಾಗಿ, ವಿಜ್ಞಾನಿಯಾಗಿ, ಸನ್ಯಾಸಿಯಾಗಿ, ಜ್ಞಾನಿಯಾಗಿ, ಅಜ್ಞಾನಿಯಾಗಿ, ಏನಾದರೂ ಆಗಿ, ಆದರೆ ಒಂದು ದಿವಸ ಸಾವು ನಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತೆ. ಈ ಸತ್ಯ ನಮಗೆ ಯಾವಾಗ ಅರ್ಥವಾಗುತ್ತೋ, ಯಾವಾಗ ಅರ್ಥವಾಗಿ ಅದನ್ನು ಮನನ ಮಾಡಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರ್ತೀವೋ, ಆಗ ನಾವು ಸುಖ ಸುಮ್ಮನೆ ಇನ್ನೊಬ್ಬರಿಗೆ ನೋವು ಕೊಡುವುದಿಲ್ಲ, ತೊಂದರೆ ಕೊಡುವುದಿಲ್ಲ. ಅಯ್ಯೋ ನಾನೊಂದು ದಿವಸ ಸಾಯೋನಪ್ಪ, ಇವ್ರಿಗೆಲ್ಲ ತೊಂದರೆ ಕೊಟ್ಕೊಂಡು ಯಾಕೆ ಶಾಶ್ವತವಾಗಿರ್ತೀನೇನೋ ಅನ್ನೋ ಥರ ತೊಂದರೆ ಕೊಟ್ಕೊಂಡು ಕೂತ್ಕೊಂಡ್ರೆ ಅಲ್ವಾ? ಶಾಶ್ವತವಾಗಿ ಇರೋದಾಗಿದ್ದಿದ್ರೆ, ಹೌದ್ರಪ್ಪ ನಾನು ತುಂಬ ಶಾಶ್ವತವಾಗಿರೋನು, ನೀವೆಲ್ಲ ಬಂದು ಹೋಗೋರು, ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತ ನಾನು ರೋಪ್ ಹಾಕ್ಬೋದಿತ್ತು, ಅಥವಾ ನಾನು ಅವ್ರಿಗೆ ಹಿಂಸೆ ಕೊಡ್ಬೋದಿತ್ತು. ಯಾರಿಗೊತ್ತ ಅವ್ರಿಗಿಂತ ಮುಂಚೆ ನಾವೇ ಹೋಗ್ಬೋದು. ಅದಕ್ಕೆ ಯಾಕಪ್ಪ ನಾನು ಇನ್ನೊಬ್ರಿಗೆ ಹಿಂಸೆ ಕೊಡಲಿ ಅನ್ನೋ ಸತ್ಯ ನಮ್ಗೆ ಅರ್ಥವಾಗಬೇಕು ಅಲ್ವಾ? ಹಾಗಾಗಿ ಈ ಕತೆ ನಮಗೆ ಹೇಳ್ತಾ ಇದೆ, ಒಂದಲ್ಲ ಒಂದು ದಿವಸ ಎಲ್ಲರೂ ಸಾಯೋದೆ. ಆದರೆ ಯಾರೋ ಹೋದವರ ನೆನಪಿನಲ್ಲಿ ಅಥವಾ ಸತ್ತವರ ನೆನಪಿನಲ್ಲಿ ನಿಮ್ಮ ಜೀವನವನ್ನು ಕಣ್ಣೀರಿನಲ್ಲಿ ಮುಳುಗಿಸಿ ಜೀವನವನ್ನು ಹಾಳು ಮಾಡಿಕೊಳ್ಬೇಡಿ.